ಮೇಘಗಳು ಗರ್ಜಿಸುತ್ತಿವೆ, ಗಾಳಿ ಬೀರುತ್ತಿದೆ. ಆದರೆ ಸಿಂಬಾ ಸಿಂಹಿಣಿ ಎಂದಿಗೂ ಮೌನವಾಗಿರುವುದಿಲ್ಲಳ. ಅವಳು ತನ್ನ ಕಾಲು ಎತ್ತಿದಳು. ಹಾಸ್ಯ ಅಷ್ಟು ವಿಶಾಲ. ಅದು ರಕ್ಷಣೆ ಮಾಡುವ ಸಮಯ. ಈ ಸಾಹಸವನ್ನು ಆರಂಭಿಸೋಣ.
ಮಳೆ ಅವಿಸ್ಮರಣೀಯ ಶಬ್ದದೊಂದಿಗೆ ಸುರಿದುಕೊಂಡಿತು.
ಮೆ
ಬಿಜಿಲಿಗಳು ಭಾರಿ ಒರಟು ಧ್ವನಿಯೊಂದಿಗೆ ಚಲಿತವು.
ಹಾ, ಆದರೆ ಸಿಂಬಾ ದೃಢವಾಗಿ ನಿಂತಿದ್ದಾಳೆ. ಅವಳು ಓಡಿ ಹೋಗುತ್ತಿರಲಿಲ್ಲ. ಅವಳು ಹೇಳಿದಳು, ನನ್ನ ಸ್ನೇಹಿತರು ನನಗೋಸ್ಕರ ನನವರೊಂದಿಗೆ ಬೇಕು. ಯಾ ಗುರುತು ಗುರುತು ಸಿಂಬಾ ಹತ್ತಿರವಿದ್ದಾಳೆ. ಸ್ನೇಹಿತರಿಗೆ ಸಹಾಯ ಮಾಡುತ್ತಿದೆ ಮತ್ತು ದಿನವನ್ನು ಉಳಿಸುತ್ತದೆ.
ಮಳೆಯಿಂದ, ಮಿಂಚಿನಿಂದ ಅವಳ ಹೃದಯವು ಪ್ರಕಾಶಮಾನವಾಗುತ್ತಿದೆ.
ಪುನಃ ಪುನಃ ಯಾ. ಅವಳು ಒಂದು ಕಿರುಚು ಕೇಳಿದಳು, ನಾನು ಸಿಕ್ಕಿಬಿದ್ದೇನೆ. ಒಂದು ಚಿಕ್ಕ ಜೇಬ್ರಾ ದುರದೃಷ್ಟಕ್ಕೀಡಾಗಿತ್ತು. ಸಿಂಬಾ ತನ್ನ ಎಲ್ಲ ಶಕ್ತಿಯನ್ನು ಬಳಸಿಕೊಂಡು ಕೇಯು ಮಾಡಿದ್ದಾಳೆ ಮತ್ತು ಅವಳ ಸ್ನೇಹಿತನನ್ನು ಬಿಡುಗಡೆ ಮಾಡಿದ್ದಾಳೆ. ಇದು ಎಷ್ಟು ಅದ್ಭುತ ದೃಶ್ಯ! ಗುರುತು ಗುರುತು ಸಿಂಬಾ ಹತ್ತಿರವಿದ್ದಾಳೆ. ಸ್ನೇಹಿತರಿಗೆ ಪ್ರತಿ ವಿಧಾನದಲ್ಲಿ ಸಹಾಯ ಮಾಡುತ್ತಿದೆ.
ಬಲವಾದ ತಂಡದ ಕೆಲಸ ಮತ್ತು ಹೈಸ್ಪಿರಿಟ್ಗಳಿಂದ ಅವರು ಪಾಳೆಯ ಆಕಾಶದ ಕೆಳಗಿನ ಕಥೆಯನ್ನು ಹಬ್ಬಿಸುತ್ತಿದ್ದಾರೆ.
ಒಂದು ಚಿಕ್ಕ ಹಕ್ಕಿ ಚಿರಪರಿಚಿತವಾಗಿತ್ತು. ನನ್ನ ನೆಸ್ಟು ಕಳೆಯಲಾಗಿದೆ. ಹವಾದನ್ನು ದೂರ ಕೊಂಡು ಹಾರಿದೆ ಹೆಚ್ಚಿನ ಬೆಲೆಯು. ಸಿಂಬಾ ನಗುತ್ತಾ ಹೇಳಿಡು, ಭಯಪಡಬೇಡಿ, ನಾವು ಅದನ್ನು ಮತ್ತೆ ನಿರ್ಮಿಸುತ್ತೇವೆ. ನಿಮ್ಮ ಸ್ನೇಹಿತರು ಎಲ್ಲಿ ಇದ್ದಾರೆ? ಮೃದುವಾದ ಸಂಗೀತ, ಕಡಿಮೆ ಜೋರು ಕೇಳುವ ಮಳೆಯ ಶಬ್ದ.
ಮೇಘಗಳು ಹಾರಿ ಹೋಗಿವೆ, ಸೂರ್ಯ ಪ್ರಕಾಶಿಸುವುದಕ್ಕೆ ಹೊರಟಿದೆ.
ಆಕಾಶ ಬೆಳಗುತ್ತದೆ ಮತ್ತು ಪ್ರಪಂಚವು ಹೊಸದಾಗಿ ಅನಿಸುತ್ತದೆ. ಎಲ್ಲ ಪ್ರಾಣಿಗಳು ನೃತ್ಯ ಮಾಡುತ್ತಿದ್ದವು. ಹಿಪ್ ಹಿಪ್ ಹುರೇ.